ಸರ್ ನಮಸ್ಕಾರ, ಇದು ನಿಮ್ಮ A W ಚಾನೆಲ್.
ಹೇಳಿ ಸರ್.
ಈಗ ಮೋದಿಜಿ ಅವರ ಸರ್ಕಾರ ಇದೆಯಲ್ಲ, ಅವರದ್ದು ಆಡಳಿತ, ಅದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಚೆನ್ನಾಗಿದೆ ಸರ್, ಅವರ ಆಡಳಿತ ಬಂದರೆ ಚೆನ್ನಾಗಿರುತ್ತೆ, ಎಲ್ಲ ದೇಶ ಎಲ್ಲ ಚೆನ್ನಾಗಿ ಮುಂದುವರಿಯುತ್ತೆ. ಈಗ ದೇವರು ಅಂತ ಇದು ಮಾಡಿದ್ದಾರೆ ಈಗ ಕಾಂಗ್ರೆಸ್ ಸರ್ಕಾರದವರು. ಈಗ ಇವರ ರಾಜಕೀಯದ ಜೊತೆ ರಾಜಕೀಯ ಬೇರೆ, ಇದು ಬೇರೆ. ಈಗ ದೇವರನ್ನೇ ಒಂದು ಲೆಕ್ಕಾಚಾರ, ನಮ್ಮ ದೇವರಲ್ಲ, ನಮ್ಮ ನಮ್ಮ ಹಿಂದುತ್ವ ಇಲ್ಲ ಮಟ್ಟಿಲ್ಲ ಅಂತ. ಈಗ ಜಾತಿ ಏನದಕ್ಕಿಂತನೂ ಎಲ್ಲ ದೇವ್ರೂ ಒಂದೇ ಅಂದ್ರೂ ಇವರು ದೇವ್ರ ಲೆಕ್ಕಾಚಾರಕ್ಕೆ, ಈಗ ಇವರು ರಾಜಕೀಯದ ಲೆಕ್ಕಾಚಾರಕ್ಕೆ ದೇವರೇ ದೇವ್ರ ಬಗ್ಗೆನೇ ದ್ವೇಷ ಕಾಡ್ತಿರಂಗೈತೆ ಸ್ವಾಮಿಗಳು.
ಯಾವ ಸರ್ಕಾರ ಸರ್? ಮೋದಿ ಸರ್ಕಾರನ?
ಕಾಂಗ್ರೆಸ್ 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 ಸರ್ಕಾರ. ಈಗ ರಾಜಕೀಯ ಬೇರೆ, ಈಗ ದೇವರನ್ನೇ ಈ ದೇವ್ರು ನಮ್ಮದಲ್ಲ, ರಾಮ ರಾಮ ಅಂತಾರೆ, ಕ್ರೇ ಆಂಜನೇಯ ಆಂಜನೇಯ ಅಂತಾರೆ.
ಓಕೆ ಓಕೆ ಹ್ಞೂ ಹ್ಞೂ ಹೌದು.
ಈ ಜಗಳ ತಪ್ಪು ಅಂತ ನಮ್ಮ ಅನಿಸಿಕೆ.
ಇದು ಮಾಡ್ತಾ ಇರೋದು ಕಾಂಗ್ರೆಸ್ ಅವರೇ ಅಂತನಾ? ಈಗ ಈ ಜಾತಿ ಒಂದು ಭೇದ ಭಾವ ತೋರಿಸ್ತಾ ಇರೋದು.
ಕೈ ಈಗ ಕಾಣಿಸ್ತಾ ಇರೋದು, ಕಣ್ಣೆದುರಿಗೆ ಕಾಣಿಸ್ತಾ ಇರೋದೆಲ್ಲ ಕಾಂಗ್ರೆಸ್ ಅವರೇ ಅನ್ನಂಗೆ ಕಾಣಿಸ್ತದೆ.
ಓಕೆ
ಹಾಂ, ಅಂದರೆ ಜಾತಿ ಮಾಡಬಾರ್ದು, ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲರೂ ಒಂದೇ, ಎಲ್ಲರ ದೇವ ಎಲ್ಲ ದೇವರೂ ಒಂದೇ.
ಓಕೆ ಹ್ಞೂ
ಅಂದ್ರೂ ಇವರು ರಾಜಕೀಯ ಲಾಭಕ್ಕೋಸ್ಕರ ರಾಮ ಬೇರೆ, ಕೃಷ್ಣ ಬೇರೆ, ಅಲ್ಲ ಬೇರೆ, ಇದು ಬೇರೆ ಅಂತ ಎಲ್ಲ ಬೇರೆ ಬೇರೆ ಥರ ಇದು ಮಾಡ್ತಾಯಿದ್ದಾರೆ ಇವರು.
ಹಾಂ ಹಾಂ ಹಾಂ
ಆ ಥರ ಮಾಡಬಾರ್ದು ಅಂತ ನಮ್ಮ ಅನಿಸಿಕೆ. ಇವ್ರು ರಾಜಕೀಯವಾಗಿ ಯಾರು ಏನಾರ ಮಾಡಲಿ ಮಟ್ಲಿ, ಅಂದರೆ ಯಾರು ಯಾರು ಒಳ್ಳೆ ಕೆಲಸಗಳು ಮಾಡಿ ಅರ್ಧಕ್ಕೆ ಬಿಟ್ಟಿರ್ತಾರೋ ಈಗ ಅವರು ಅವರನ್ನು ಟೀಕೆ ಮಾಡೋದ್ರ ಬದಲು ಈಗ ಆ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಮನುಷ್ಯತ್ವ ಅಂದಮೇಲೆ ಮನುಷ್ಯ ಎಲ್ಲನೂ ಒಂದೇ ತಾನೇ.
ಹೌದು
ಇವರೇ ಸುಮ್ಮನೆ ಜಾತಿ ಮಾಡ್ಕೊಂಡು ಹಿಂದಿ ಹಿಂದೂ ಮುಸ್ಲಿಮ್ ಅಂದ್ಕೊಂಡು ಇವರು ಆ ದೇವ್ರು ಬೇರೆ ಈ ದೇವ್ರು ಬೇರೆ ಅಂದ್ಬಿಟ್ಟು ಎಲ್ಲರೂ ಕೈ ಮುಗೀತಾರೆ.
ಹೌದು.
ಈಗ ಅದಕ್ಕೋಸ್ಕರ ರಾಮ ನಮ್ಮದಲ್ಲ, ಅಲ್ಲ ನಮ್ಮದಲ್ಲ ಅನ್ನೋದೆಲ್ಲ ತಪ್ಪು ಅಂತ ನಮ್ಮ ಅನಿಸಿಕೆ.
ಹ್ಞೂ ದೇವ್ರಿಗೆ ಆ ಒಂದು ಇದು ಜಾಗ.
ಹಾಂ, ದೇವರು ಎಲ್ಲ ಒಂದೇ. ಇವರು ರಾಜಕೀಯ ಏನಾದರೂ ಮಾಡಲಿ, ಈಗ ಸರ್ಕಾರ ಈಗ ಯಾರೇ ಕೆಟ್ಟದ್ದು ಮಾಡಿ, ಈಗ ಕಾಂಗ್ರೆಸ್ ಸರ್ಕಾರನೇ ಕೆಟ್ಟದ್ದು ಮಾಡಿರ್ಬೋದು, ಈಗ ಬಿ ಜೆ ಪಿಯವರು ಈಗ ಅವ್ರೇನು ಕೆಟ್ಟದ್ದು ಮಾಡಿದ್ದಾರೆ ಅದನ್ನು ಮುಂದುವರ್ಸ್ಕೊಂಡು ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಈಗ ಇವರು ಇವ್ರು ಇವರೇ ಕಚ್ಚಾಡ್ಕೊಂಡು ಇವರು ಅವ್ರು ಮಾಡಲಿಲ್ಲ ಅವ್ರು ಮಾಡಲಿಲ್ಲ ಅವ್ರು ಕೆಟ್ಟದ್ದು ಮಾಡ್ತಾರೆ ಅಂದ್ಬಿಟ್ಟು ಆ ಕೆಲಸನೇ ಸ್ಟಾಪ್ ಮಾಡ್ತಾರಲ್ಲ.
ಹ್ಞೂ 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 ಹೌದು.
ಈಗ ಏನೋ ಒಂದು ಕೆಲಸ ಆಗ್ಬೋದು, ಈಗ ಮಾಡಿರಲ್ಲ ಅಂತ ಇಟ್ಕೊಳ್ಳಿ, ಈಗ ಮಾಡಿರಲ್ಲ, ಈಗ ಅದನ್ನು ಅವ್ರಿಗೆ ಟೀಕೆ ಮಾಡೋದ್ರ ಬದಲು ಈಗ ಆ ಕೆಲಸನ ಒಳ್ಳೇದಕ್ಕೆ ಮುಂದೆ ಮುಂದುವರ್ಸ್ಕೊಂಡು ಹೋಗ್ಬೋದಲ್ಲ ಇವರು.
ಹ್ಞೂ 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 ಹ್ಞೂ
ಈಗ ಇವರು ಅದನ್ನು ಮಾಡಲ್ಲ, ಇವ್ರಿವರೇ ಕಚ್ಚಾಡ್ಕೊಂಡು ಜನಗಳ ಮೇಲೆ ತೊಂದರೆ ತಾನೇ ಇದು.
ಹೌದೌದು. ಸೊ ಇದು ಅಂಡರ್ನೀತಲ್ಲಿ ಒಂದು ಆ, ರಾಜಕೀಯ ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ, ನಾನು ಇನ್ವಾಲ್ವ್ ಆಗಿಲ್ಲ, ಅಷ್ಟು ನಾನೊಂದು ತಿಳುವಳಿಕೆಯಲ್ಲಿ ಇರ್ತೀನಿ. ಬಟ್ ಅಷ್ಟು ದೊಡ್ಡ ದೊಡ್ಡ ಜಾಗದಲ್ಲೆಲ್ಲ ಪೋಸ್ಟಿಂಗಲ್ಲೆಲ್ಲ ಇರ್ತಾರೆ ಪೊಲಿಟಿಷಿಯನ್ಸ್ ಎಲ್ಲ, ಬ ಅವ್ರು ತಿಳ್ಕೊಬೋದಲ್ಲ, ಇದೆಲ್ಲ ಒಂದು ಜನರಿಗೆ ಒಂದು ಎಫೆ ಅದೇ ಎಫೆಕ್ಟ್ ಆಗ್ತಾ ಇದೆ ಜಾತಿ ಹೆಸರಲ್ಲಾಗಲಿ. ಸುಮ್ಮನೆ ಅವ್ರಿಗೆ ತಿಳ್ಕೊಬೋದಲ್ಲ ಏನಕ್ಕೆ ಇದೆಲ್ಲ ತರಬೇಕು ಈ ಥರದ್ದೆಲ್ಲ.
ಹ್ಞೂ ಸರ್, ಈಗ ಅಧಿಕಾರ ಅನ್ನೋದು ಕೊಡೋದು, ಈಗ ನಮ್ಮ ಕೈಲಿ ಅಧಿಕಾರ ಕೊಟ್ಟ ಮೇಲೆ ಎಲ್ಲ ನಮ್ಮ ಹಿಡಿತದಲ್ಲಿರ್ತದೆ. ಅದನ್ನು ಒಳ್ಳೆಯದಕ್ಕೆ ಉಪಯೋಗಿಸ್ಕೋಬೇಕು. ಈಗ ನಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ಕೋಬಾರ್ದು. ಈಗ ನಾವು ಹೇಳ್ದಂಗೆ ನಡೀತದೆ ಅಂದಮೇಲೆ ಈಗ ಕೆಳಮಟ್ಟದವ್ರು ನೋಡಬೇಕು, ಯಾರು ಎಲ್ಲೆಲ್ಲಿ ತೊಂದರೆ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಇವ್ರಿಗೆ ಇನ್ನೇನು ಕೆಲಸ? ಇವ್ರಿಗೆಲ್ಲ ಎಲ್ಲ ಥರನೂ ಫೆಸಿಲಿಟಿ ಇರುತ್ತೆ ಈಗ ಇವ್ರಿಗೆ. ಈಗ ಇವ್ರೇನು ದುಡ್ಡು ಕಾಸು ತರಬೇಕಾಗಿಲ್ಲ, ಕೆಲಸ ಮಾಡಬೇಕಾಗಿಲ್ಲ, ಮುಟ್ಟಬೇಕಾಗಿಲ್ಲ, ಏನಿಲ್ಲ.
ಹೌದು.
ಈಗ ಇವರೇ ಹೋಗಿ ಸ್ಪಂದಿಸಿ ಈಗ ಅಲ್ಲಿ ಇಲ್ಲಿ ಕೂತ್ಕೊಂಡು ಭಾಷಣ ಮಾಡೋದ್ರ ಬದಲು ಈಗ ಇವ್ರು ಬಂದು ಕಷ್ಟ ಎಲ್ಲಿ ಎಲ್ಲಿ ಸ್ಲಮ್ ಇದೆ, ಎಲ್ಲಿ ಕಷ್ಟ ಇದೆ, ಎಲ್ಲಿ ಅನಾಥಾಶ್ರಮಗಳು ಎಷ್ಟಿದೆ, ಈಗ ಆಸ್ಪತ್ರೆಗಳು ಆಸ್ಪತ್ರೆಗಳಲ್ಲಿ ಜನ ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ, ಮುಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಬೋದಲ್ವ ಸರ್?
ಹ್ಞೂ ಹ್ಞೂ ಹಾಂ ಹಾಂ ಹೌದೌದು ಸರ್.
ಅದನ್ನೆಲ್ಲ ನೋಡ್ಕೊಂಡು ಇದು ಮಾಡ್ಬೋದು. ಈಗ ಇವ್ರು ಎಲ್ಲೋ ಮೀಟಿಂಗು, ಎಲ್ಲೋ ಭಾಷಣ, ಎಲ್ಲೋ ಇದು ಅಂದ್ಕೊಂಡು ಈಗ ಅಲ್ಲಿಗೆಲ್ಲ ಹೋಗ್ತಾರೆ.
ಹ್ಞೂ ಹ್ಞೂ
ಈಗ ಅದೆಲ್ಲ ತಪ್ಪು. ಈಗ ಎಲೆಕ್ಷನ್ ಬಂತು ಅಂದರೆ ಈಗ ನಾ ದುಡ್ಡು ಮಾಡಿಲ್ಲ, ನಾನು ನಿಯತ್ತು, ಹಂಗೆ ಹಿಂಗೆ ಅಂತಾರೆ. ಈಗ ಸಾವಿರಾರು ಕೋಟಿ ರೂಪಾಯಿ ಸುರಿತಾರೆ ಈಗ ಆ ಎಲೆಕ್ಷನ್ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಕಷ್ಟ ಬಂತು, ಈಗ ಜನರಿಗೆ ಕಷ್ಟ ಆಯ್ತು, ಈಗ ಅದೇ ದುಡ್ಡು ಈಗ ಕೊಡಲಿ. ಈಗ ಗೆದ್ದಿದ್ದಾರಲ್ಲ ಈಗ ಸರ್ಕಾರದವರೆಲ್ಲ, ಈಗ ಅವಾಗೆಲ್ಲ ಮನೆ ಮನೆಗೆ ಎರಡೆರಡು ಸಾವಿರ, ಮೂರು ಮೂರು ಸಾವಿರ, ಐದೈದು ಸಾವಿರ ಕೊಟ್ಟರು.
ಹ್ಞೂ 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 ಹೌದು ಸರ್.
ಈಗ ಆಯಿತು, ಈಗ ಗೆದ್ದೆಯವರೇ ಅಲ್ವಾ? ಈಗ ಗೆದ್ದ ಮೇಲೆ ಈಗ ಕೊಡಲಿ ಅಲ್ವಾ ಸರ್? ಈಗ ಕಷ್ಟ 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 ಇರೋಂಥ ಜಾಗಗಳು ಗುರುತಿಸ್ಲಿ ಇವರು, ಇರೋರಿಗೆ ಬೇಡ.
ಓಕೆ.
ಹಾಂ, ಅದನ್ನು ಗುರ್ತಿಸಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಎಲೆಕ್ಷನ್ ಬಂತು ಅಂದರೆ ದುಡ್ಡು ಎಲ್ಲಿಂದ ಬಂತು
ಹೌದು. ಹಾಂ ಹಾಂ ಹೌದು ಸರ್.
ಅಲ್ವಾ ಸರ್? ಈಗ ಇದನ್ನು ಸರ್ಕಾರ ನೋಡಬೇಕು ಈಗ.